ಮಳೆಯಲ್ಲಿ ಜೊತೆಯಲ್ಲಿ ಮೀನು ತೊಳಿತಿದ್ದಾಳೆ. ನಂಗೆ ಈ ತತ್ತಿ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಗೈಸ್ ಗುಡ್ ಮಾರ್ನಿಂಗ್, ಶುಭೋದಯ ಎಲ್ರಿಗೂ. ಇವತ್ತು ರೊಟ್ಟಿ ಸುಡ್ತಾ ಇದ್ದಾಳೆ. ಯಾವತ್ತೂ ರೊಟ್ಟಿನೇ ಸುಡ್ತಾ ಇದ್ದಾಳೆ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಮಲೆನಾಡಿನ ಭಾಗಗಳ ಮಕ್ಕಳಾದ ನಾವು ಯಾವಾಗಲೂ ರೊಟ್ಟಿನೇ ತಿಂತಾ ಇರ್ತೀವಿ. ಹೆಚ್ಚಿಗೆ ಪ್ರೀತಿ ಮಾಡೋದೇ ರೊಟ್ಟಿನ. ನಾವು ಬೆಳಗ್ಗೆ ಎದ್ದ ತಕ್ಷಣ ತಿನ್ನೋದು ರೊಟ್ಟಿನ. ಈಗ ಮೀನು ತಗೊಬರ್ತೀವಿ ನಾನು ನಮ್ಮ ಅಪ್ಪಾಜಿ. ಮೀನು ತರಕ್ಕೆ ಕೆಳಗೆ ಹೋಗ್ತೀನಿ ನಾನು. ಹೋಗೋಣ? ಹಾಂ, ಇಲ್ಲೇ ಇರ್ರಿ. ಒಂದು ಕೆಲಸ ಮಾಡೋಣ, ನೀರು ಖಾಲಿ ಆಗೈತೆ, ನೀರು ಕ್ಯಾನ್ ತಗೊಂಡು ಹೋಗ್ಬಿಡೋಣ. ಗೈಸ್, ಇದರಲ್ಲಿ ಇವಾಗ ನೀರು ಒಂಚೂರು ಇಲ್ಲ, ಖಾಲಿ ಆಗ್ಬಿಟ್ಟತೆ. ಇವಾಗ ಇದರಲ್ಲಿ ಒಂದು ಅರ್ಧ ಐತೆ, ಇದನ್ನ ಇದಕ್ಕೆ ಡಂಪ್ ಮಾಡಿ ಇದನ್ನ ತುಂಬ್ಕೊಂಬರಕ್ಕೆ ತಗೊಂಡೋಗೋಣ. ನಮ್ಗೊಬ್ರು ಕ್ಯಾಮ್ರಾಮನ್ ಇಲ್ಲ ಮಾರ್ರ, ಇದಕ್ಕೆ ಡಂಪ್ ಮಾಡೋಣ ಈಗ. ಗೈಸ್, ಮೀನ್ ಅಂಗಡಿಯಲ್ಲಿ ಫುಲ್ ಜನ ಇದ್ದಾರೆ. ನೀವು ಮೀನೆಲ್ಲ ನೋಡ್ತಾ ಇರ್ಬೋದು. ಎಲ್ಲಾ ಬಾಕ್ಸಲ್ಲೂ ಒಂದೊಂದ್ ತರ ಮೀನ್ ಇತ್ತು. ಆದ್ರೆ ನಾವು ಬಂದ್ಬಿಟ್ಟು ತಿನ್ನೋದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಬಂಗಡೆ ಮಾತ್ರ. ಅದಕ್ಕೋಸ್ಕರ 1 kg ಬಂಗಡೆನ ನಾವು ತಗೊಂಡ್ವಿ. ಬೇರೆ ಮೀನುಗಳನ್ನೆಲ್ಲ ತೋರಿಸ್ತೀನಿ ನೋಡಿ. ನಾವು ಬೆಳಗ್ಗೆ ಮೀನ ತರಕ್ಕೆ ಹೋಗಿರೋದ್ರಿಂದ ಎಲ್ಲಾ ಮೀನುಗಳು ಫ್ರೆಶ್ ಆಗಿತ್ತು. ಅಷ್ಟೇ ಅಲ್ಲದೆ ಎಲ್ಲಾ ತರದ ಮೀನುಗಳನ್ನ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಲೋಡು ಬಂದ್ ಇಳ್ದಿತ್ತು ಅಂತ ಕಾಣಿಸುತ್ತೆ. ಗೈಸ್, ಇಲ್ಲಿ ಇವಾಗ ಮೀನ್ ಸಿಕ್ಕಾಪಟ್ಟೆ ಮೀನ್ ಐತೆ. ಯಾಕಂದ್ರೆ ಇವತ್ತು ಸಂಡೇ ಅಲ್ವಾ, ಅದಕ್ಕೋಸ್ಕರ ತುಂಬಾ ಅಂದ್ರೆ ತುಂಬಾ ಮೀನ್ ತರಿಸಿದ್ದಾರೆ. ಯಾಕಂದ್ರೆ ಖಾಲಿ ಆಗತ್ತೆ ಮೀನು. ಮತ್ತೇನಂದ್ರೆ ತುಂಬಾ ಜಾತಿ ಮೀನಿದೆ, ಆದ್ರೆ ನಾವ್ ಎಲ್ಲ ಜಾತಿ ತಿನ್ನಲ್ಲ ಮೀನ್ನ. ನಮ್ಮ ಅಪ್ಪಾಜಿ ಆದ್ರೆ ಎಲ್ಲಾ ಮೀನು ತಿಂತಾರೆ, ನಾನ್ ಮಾತ್ರ ಎಲ್ಲಾ ಮೀನು ತಿನ್ನಲ್ಲ, ಬಂಗಡೆ ಮಾತ್ರ ತಿನ್ನೋದು. ಅದ್ ಬಿಟ್ರೆ ನಮ್ಮೂರ್ ಕೆರೆ ಮೀನ್ ತಿಂತೀನಿ. ಆದ್ರೆ ಕೆರೆ ಮೀನ್ ಇಲ್ಲಿ ಸಿಗಲ್ಲ. ಆಮೇಲೆ ನಮ್ ತರ ಏಡಿ, ನಮ್ ಸೈಡ್ ಏಡಿ ಸಿಗತ್ತೆ ಗೊತ್ತಾ, ಆ ತರ ಏಡಿ ಕೂಡ ಇಲ್ಲಿ ಸಿಗಲ್ಲ. ಇದೊಂದ್ ಅಂಗಡಿಯಲ್ಲಿ ಒಳ್ಳೆ ಫ್ರೆಶ್ ಮೀನ್ ಸಿಗತ್ತೆ ನೆಲಮಂಗ್ಲದಲ್ಲಿ. ನಿಮ್ಗೂ ಏನಾದ್ರು ಈ ತರ ಮೀನ್ ಬೇಕಿತ್ತು ಅಂತ ಅಂದ್ರೆ ನಾನು ತೋರಿಸ್ತೀನಿ ಇವಾಗ. ನೀವು ಬಂದು ತಗೊಂಬೋದು, ಚೆನ್ನಾಗಿರುತ್ತೆ. ನಾವು ಕೈಮ್ 1.5 ವರ್ಷ ಆಯ್ತನೋ ಇಲ್ಲೇ ಯಾವಾಗ್ಲೂ ಮೀನ್ ತಗೊಳಕ್ ಬರೋದು ಇದೇ ಜಾಗ. SMS fish and meat ಅಂತ ಇದೆ, ಇಲ್ಲಿ ಸಿಗೋದು, ಸರಿನಾ? ಎದುರುಗಡೆನೆ ನೆಲಮಂಗ್ಲ ಕೆರೆ ಇದೆ, ದೊಡ್ಡ ನೆಲಮಂಗ್ಲ ಕೆರೆ ಇದೆ, ಅಲ್ಲಿಂದ ಇಲ್ಲೇ ಇರೋದು ಮೀನು. ಮೀನ್ ಬೇಕಾದ್ರೆ ತಗೊಂಬೋದು. ನಮ್ಮ ಅಪ್ಪಾಜಿ ನೋಡ್ತಾ ಇದ್ದಾರೆ. ನಮ್ಮ ಅಪ್ಪಾಜಿ ಎಲ್ಲ ಮೀನು ತಿಂತಾರೆ, ಸರಿಯಾಗಿ ತಿಂತಾರೆ.
ಅದೇ ಮುಳ್ಳು ಕ್ಯಾಮರಿ ತರ.
ಹಾ. ಹಾ, ನಿಂಗೆ ಇಷ್ಟನಾ?
ಪಾಪ್ಲೆಟ್ ಎಲ್ಲರಿಗೂ ಅಮ್ಮ ಮಾತಮ್ಮ ಬಂದಾಗ ಮಾಡಿದ್ವಿ, ಬಾರಿ ಚಲೋ ಆಗಿ ಬಾರಿ
ಹಾ. ಇವು ಚೆನ್ನಾಗಿರ್ತವೆ, ಒಳಗಡೆ ತೆತ್ತಿರ್ಬೋದಲ್ಲ.
ಅವು ಬಾರ ಮುಳ್ಳು.
ಇವು ಕಾಟ್ಲ, ಕಾಟ್ಲ ಅನ್ಸುತ್ತೆ.
ಅವು ಮುಳ್ಳು.
ಅಲ್ಲ, ಇವು ಕಾಟ್ಲ.
ಅವು ಕಾಟ್ಲನೆ, ಇವು ಕಾಟ್ಲನೆ.
ದೊಡ್ಡವು. ನೀರ್ ಖಾಲಿ ಆಗಿತ್ತಲ್ವಾ, ನೀರ್ ಕ್ಯಾನ್ ತಗೊಂಡು ನೀರ್ನ ತುಂಬಿಕೊಂಡು ಫಸ್ಟ್ ಫ್ಲೋರ್ ಇಂದ ಇಲ್ಲಿ ಹೊತ್ಕೊಂಡು ಹೋಗೋದೈತಲ್ಲ, ಸ್ವರ್ಗಕ್ಕೆ ಮೂರೇ ಗೇಣು. ಲಾಸ್ಟ್ ಫ್ಲೋರ್ ತನಕ ಹೊತ್ಕೊಂಡು ಹೋಗೋರೊಳಗೆ ಜೀವ ಬಾಯಿಗೆ ಬರುತ್ತೆ, ಹಂಗೆ ನುಂಗ್ಕೊಂಡ್ಬಿಡ್ಬೇಕು ಅಷ್ಟೇ. ನಮ್ಮ ಕಡೆ ಎಲ್ಲ ನಾವು ಮೀನು ತಗೊಂಡ್ರೆ ಅದನ್ನ ಅಲ್ಲೇ ತೊಳಸ್ಕೊಂಬರಲ್ಲ, ನಾವು ಮನೆಗೆ ತಗೊಬಂದು ತೊಳಿತೀವಿ, ಅಂದರೆ ಕಟ್ ಮಾಡಿಸ್ಕೊಂಬರಲ್ಲ. ಆದರೆ ಇಲ್ಲಿ ಅವರು ಕಟ್ ಮಾಡಿಕೊಟ್ಟಾರೆ, ಕಟ್ ಮಾಡಿಸ್ಕೊಂಡೆ ಬತ್ತು ಡೈಲಿ ಡೈಲಿ ಅಂದರೆ ಯಾವಾಗಲೂ ತರಾಗ. ಉಪ್ಪು ತಗೊಬಂದಾಳೆ. ಆಮೇಲೆ ಮೀನು ಬಿಚ್ಚು ನೋಡೋಣ. ಇದೊಂದು ಸಣ್ಣ ಕತ್ತಿ, ಇಷ್ಟು ಮೀನು ತೋರ್ಸು.
ಇವು ದೊಡ್ಡ ಬಂಗಡೆ, ದೊಡ್ಡ ಬಂಗಡೆ ಇವು. ನೆಲ ಕಟ್ ಮಾಡಿಸ್ಕೊಂಡ್ ಬಂದೀವಿ. ಇವಾಗ ನೀಟಾಗಿ ಇದನ್ನ ತೊಳಿಬೇಕು. ಉಪ್ಪಾಕಿ ತೊಳಿತಾಳೆ, ಗವಲೆಲ್ಲ ಹೋಗಿ ಹೊಸಲೆಲ್ಲ ಇದ್ರೆ ಹೋಗ್ಲಿ ಅಂತ ಉಪ್ಪಾಕಿ ತೊಳೆದು ಆಮೇಲೆ ನೋಡೋಣ. ಯಾಕಂದ್ರೆ ನಾನು ತೊಳೆಯಬೇಕಾದ್ರೆ ಇಲ್ಲಿರಲ್ಲ, ನಂಗೆ ಗೌಲು ಅಂದರೆ ಆಗೋದೇ ಇಲ್ಲ. ಅದಕ್ಕೆ ತೊಳೆದಾದ್ಮೇಲೆ ಚಲೋ ತಿಂತೀನಿ. ಆಲ್ಮೋಸ್ಟ್ ಆಲು ತೊಳೆದು ಆಯ್ತಾ ಬಂತು. ತತ್ತಿಲ್ಲ ಪಪ್ಪು? ಆ
ಇದಾವೆ, ಯಾವ್ದ್ರಕ್ಕ ಇದಾವ ಗೊತ್ತಿಲ್ಲ. ಇಲ್ಲೆಲ್ಲ ಒಂದೊಂದ್ರಕ್ಕೆ ಇರ್ಬೋದು. ಇದು ಸೊಳ್ಳೆ, ಇದು ಸೊಳ್ಳೆ, ಇದು ಸೊಳ್ಳೆ.
ಗೈಸ್, ನನಗೆ ತತ್ತಿ ಅಂದರೆ ಭಾಳ ಇಷ್ಟ.
ಇಲ್ಲೊಂದೈತೆ, ಒಂದೇ ಒಂದು.
ಏನು ಮಾಡೋಕ್ಕೂ ತತ್ತಿಲ್ಲ. ಎಂತ ಪಾಪ,
ಈ ತರ ಉಜ್ಜಿ ಉಜ್ಜಿ ತೊಳಿಬೇಕು.
ಯಾವ ಥರ ಈ ಥರ ಉಜ್ಜಿ ಉಜ್ಜಿ ತೊಳಿಬೇಕಂತೆ, ಇಲ್ಲಾಂದರೆ
ಮೇಲ್ಗಡೆ ಒಂಥರ ಸಣ್ಣದು.
ಸಣ್ಣ ಹೊರಜ್ಲಿರ್ತವೆ. ಅದು ನಮ್ಮ ಸೈಡ್ ಇರೋರಿಗೆಲ್ಲ ನೆಕ್ಸ್ಟ್ ಲೆವೆಲಲ್ಲಿ ಗೊತ್ತಿರುತ್ತೆ. ಯಾಕಂದ್ರೆ ನಮ್ಮ ಸೈಡ್ ಅಂತೂ ಸಿಕ್ಕಾಪಟ್ಟೆ ಮೀನು ಹಿಡಿತೀವಿ, ಮೀನಂತೂ ಮೀನು ತಿಂತು, ಮೀನು ಕುಯ್ಯ. ಗೈಸ್, ಪ್ರತಿ ಸಲ ಮೀನು ತೊಳೆಯಬೇಕಾದ್ರೂ ಮಳೆ ಬಂದೇ ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಛತ್ರಿ ಹಿಡಿತೀನಿ, ಮಳೆ ಬಂದೇ ಬಿಡ್ತದೆ. ಪಾಪ ಇವಳು ತೊಳಿತಾ ಇದ್ಲು ಕಷ್ಟಪಟ್ಟು, ಮಳೆ ಬಂತದೆ. ಮಳೆಯಲ್ಲಿ ಜೊತೆಯಲ್ಲಿ ಮೀನು ತೊಳಿತಿದ್ದಾಳೆ. ನಂಗೆ ಈ ತತ್ತಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಗೈಸ್, ದಯವಿಟ್ಟು ಛತ್ರಿ ನೀವು ಹಿಡಿಬೋದಲ್ಲ ಅಂತ ಕೇಳ್ಬೇಡ್ರಿ, ನನಗೆ ಅಲ್ಲಿ ಗೌಲ್ ಬಂದ್ರೆ ನಿಲ್ಲಕ್ಕೆ ವಾಮಿಟ್ ಬಂದ್ಬಿಡುತ್ತೆ. ಅದಕ್ಕೆ ಟಕ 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 ಅಂತ ತೊಳೆದು ಮುಗ್ಸು.
ಹೌದು, ಕ್ಲೀನ್ ಆಗಿ ತೊಳಿಬಾರ್ದೇನ.
ಆ ಸರಿ, ಕ್ಲೀನಾಗಿ ತೊಳೆಯಪ್ಪ. ಮಳೆಯಲ್ಲೇ ಮೀನು ತೊಳೆದ್ಬಿಟ್ಲು ರಾಜ ಹುಲಿ. ಮೀನು ತೊಳೆದಾಳೆ. ಈ ಪೀಸ್ ಏನಕ್ಕೆ ಸಪ್ರೇಟು, ಈ ಪೀಸ್ ಏನಕ್ಕೆ ಸಪ್ರೇಟು?
ಫ್ರೈ ಸಾಂಬಾರ್.
ಇದು ಸಾಂಬಾರಿಗ, ಇದು ಸಾಂಬಾರಿಗೆ, ಇದು ಫ್ರೈಗೆ, ಇದು ಬಂದ್ಬಿಟ್ಟು ವೇಸ್ಟು.
ನಮ್ಮ ಮನೆಯವ್ರಿಗೆ ಸಾಂಬಾರ್ ಮೀನ್ ಜಾಸ್ತಿ ತಿನ್ನಲ್ಲ, ಸಾಂಬಾರ್ ಮೀನ್ ಜಾಸ್ತಿ ತಿನ್ನಲ್ಲ ಅಲ್ಲ, ಅದಕ್ಕೆ ಜಾಸ್ತಿ ಫ್ರೈ ಮಾಡೋದು.
ಹಾಂ, ಎಂತ? ಹಾಂ, ಬರೀ ಗೈಸ್, ಇವತ್ತು ಹಬ್ಬ. ಒಳ್ಳೆ ಬೆಳಗ್ಗೆ ರೊಟ್ಟಿಗೆ ಮೀನು ಸಾರು ತಿಂತಾ ಇದ್ರೆ ಸ್ವರ್ಗಕ್ಕೆ ಮೂರೆಗೇನಾಗಿರುತ್ತೆ. ಮಸ್ತಾಗಿ ರೊಟ್ಟಿ ತಿನ್ನೋಣ ಬರ್ರಿ. ಹಾಯ್ ಬಾಯ್, ರೊಟ್ಟಿ ತಿನ್ನಕ್ಕೆ ರೆಡಿನಾ?
ಸಾರೇ ಆದ್ಮೇಲೆ
ನಾನೊಂದು ಹಿಡ್ಕೊಂತೀನಿ, ನೀನೊಂದು ಹಿಡ್ಕೊ ಬಾ. ಹಾಂ ಗೈಸ್, ಇದು ಮೀನು.
ಎಂತ ಹಸಿವನ್ನ ತಿಂತಾರೆ ಏನು?
ಬರ್ರಿ ಇಲ್ಲಿಡೋಣ. ಇವು ರೊಟ್ಟಿ. ಖಾರ ಹೊಡೆದು ರೆಡಿ ಐತೆ. ಮೀನು ಸಾರಿಗೆ ಖಾರ ಇದು. ಮೀನು ಸಾರು ಕುದೀತೈತೆ. ಇದು ಕೊತ್ತಂಬರಿ ಸೊಪ್ಪು, ಇದು ಕರಿಬೇವು ಸೊಪ್ಪು. ಇವು ಮೀನು ಇನ್ನು ಬೇಯ್ತಾ ಇದೆ, ಈಗ ಜಸ್ಟ್ ಹಾಕೈತೆ, ಕುದೀತೈತೆ. ಇದು ಮೀನು ಫ್ರೈಗೆ ರೆಡಿ ಆಗ್ತೈತಿ. ಮೀನು ಫ್ರೈ ಆದಮೇಲೆ ಫಸ್ಟ್ ಈಗ ಹೊಟ್ಟೆ ಹಸಿತೈತಲ್ಲ, ಸಾರು ರೆಡಿ ಆದ ತಕ್ಷಣ ತಿಂಡಿ ತಿಂದು ಆಮೇಲೆ ಮೀನು ಫ್ರೈ ಮಾಡೋದು.
ಇದೇನಕ್ಕೆ ಹಿಂಗೆ ಮಾಡ್ತಾ ಇದ್ದೀನಿ ಅಂದರೆ, ಉಪ್ಪು ಹುಳಿ ಎಲ್ಲ ಹಾಕಿಟ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಚೆನ್ನಾಗಿ ಎಲ್ಲ ಹಿಡ್ದಿರುತ್ತೆ, ಆಮೇಲೆ ಮಸಾಲೆ ಹಾಕ್ಬೋದು.
ಕೊತ್ತ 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 ಅಂತ ಕುದೀತೈತೆ. ಇದನ್ನೆಲ್ಲ ಈ ಬಂಗಡೆ ಮೀನೆಲ್ಲ ನೋಡ್ತಾ ಇದ್ರೆ ಒಂದು ಸಾಂಗ್ ನೆನಪಾಕೈತೆ. ಯಾವ ಸಾಂಗ್ ಹೇಳೆ? ಬಂಗಡೆ ಮೀನು ಬಳುಕಿದಾಗ ಮೊನ್ನೆ
ಸ್ವಲ್ಪ ಉಪ್ಪು ಹಾಕ್ತೀರಾ?
ಇದು ಎಂತ ಹಾಡು? ಬಂಗಡೆ ಮೀನು ಬಳಕಿದಾಗ ಎಂತ ಇತ್ತು ಹೇಳು?
ಗೊತ್ತಿಲ್ಲ ಯಾರು.
ಸಾಕ ಇಷ್ಟು?
ಏಯ್, ಅಷ್ಟೇ ಅಂತ ತೋರ್ಸಕ್ಕಾಗ್ತಾ ಇದ್ದೀರೇನು? ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ರಿ.
ನೋಡ್ರಿ, ಹೊರ್ಗಡೆ ಇವಾಗ ಜೋರು ಮಳೆ ಬರ್ತೈತೆ. ಸೌಂಡ್ ನಿಮಗೆ ಕೇಳಿಸ್ತಾ ಇರ್ಬೋದು. ನೋಡ್ರಿ, ಆ ಕಡೆ ಈ ಕಡೆ ಎಲ್ಲ ಅದೇ ನೀರು ಹನಗ್ತೈತೆ, ಬೀಳ್ತಾ ಇದಾವೆ. ಸರಿನಾ? ಇಂಥ ಮಳೆಯಲ್ಲಿ ಒಳ್ಳೆ ಮೀನು ಸಾರು ರೆಡಿ ಆಗೈತೆ. ತಿಂತ ಹಿಂಗೆ ಕೂತ್ಕೊಂಡು ಹಿಂಗೆ ತಿಂತ ಇದ್ರೆ ಹಕ್ಕಿಂದು ಹಾಕೆ
ಬಂದೆ.
ಹಾಕೊಡು.
ಹಾಕರೋವಾಗ ನಾನೇ ಹಾಕಿಂತೀನಿ ಗೈಸ್. ನಾಳೆ ಸಾಕ.
ಗೈಸ್, ಅಲ್ಲಿ ಎರಡು ಪ್ಲೇಟ್ ಇದಾವೆ ಗೈಸ್.
ತತ್ತಿ ಹುಡ್ಕು,
ಹುಡುಕ್ನಿ ಬಿಡ್ರಿ.
ತತ್ತಿ ಹುಡುಕಿ ಹಾಕ್ತಾಳೆ ನೋಡ್ರಿ ಈಗ.
ಪ್ಲೇಟ್ ಕರೆಕ್ಟಾಗಿ ಇಟ್ಕೊಳ್ರಿ.
ನನ್ನ ಅದೃಷ್ಟಕ್ಕೆ ತತ್ತಿನೇ ಸಿಗ್ತಾ ಇಲ್ಲ ನೋಡ್ರಿ. ಹಾಂ, ಅಯ್ಯೋ ದೇವ್ರಿ, ಸಿಕ್ಕಿದ್ ಕಳ್ದೋತಲ್ರಿ ಮಾರ್ರ. ಯಾವ್ದು ಸಣ್ಣದು
ತಡೀರಿ ಬಂದೆ.
ನೋಡ್ರಿ, ತತ್ತಿ ಸಿಕ್ಕೈತಿ. ಇಷ್ಟೇ ಸಾಕ್ಬಿಡು, ಸಾರಕ್ಕೆ ಒಂಚೂರು.
ಇದಾವೆ.
ಸಾಕ್ಬಿಡು. ತತ್ತಿ ಮೀನು ನಮ್ಮ ಅಪ್ಪಾಜಿ ಇಲ್ಲೇ ಕೆಳಗೆ ಹೋಗೈತಿ, ಈಗ ಬರ್ತಾರೆ. ಅವರಿಗೂ ಪ್ಲೇಟ್ ರೆಡಿ ಐತಿ, ರೊಟ್ಟಿನೂ ರೆಡಿ ಐತಿ. ಅವ್ರು ಬಂದ ತಕ್ಷಣ ಅವ್ರು ತಿಂತಾರೆ. ನಂಗೆ ಹೊಟ್ಟೆ ಹಸಿತೈತಿ, ನಾ ತಿಂತೀನಿ. ಚೆನ್ನಾಗಿದ್ರೆ ಚೆನ್ನಾಗಿತ್ತು ಅಂತೀನಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತೀನಿ.
ಪ್ಲೇಟ್ ಮುಚ್ಚ್ರಿ.
ಮಸ್ತ್ ಐತೆ ಮೀನು ಸರ್, ನಿಮ್ಗೆ ಗೊತ್ತಿಲ್ಲ, ಮಸ್ತ್ ಅಂದರೆ ಮಸ್ತಾಗಿರತ್ತಂತ. ಅಪ್ಪಾಜಿ ಬಂತು,
ಓಹೋ.
ತಿನ್ನು ಬೇಗ, ರೊಟ್ಟಿ ಕೊಡು.
ತತ್ತಿ ಇವ್ರದು.
ಏ ಅವನಿ.
ಗೈಸ್ ಮತ್ತೊಂದು ತತ್ತಿ ಸಿಕ್ತು ನನಗೆ.
ಅವಳಿಗೆ ಒಂದು ಕೊಡು.
ಹಾಂ, ಒಂದೇ ಇಲ್ಲ, ಅವಳು ಮೀನು ತಿಂತಾಳೆ.
ಹ್ಞೂ. ಹ್ಞೂ.
ನೀವು ಮೀನು ತಿನ್ನೋದಿಲ್ಲೇನೋ?
ಹ್ಞೂ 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 ತಿಂದು ಹೇಳ.
ಹ್ಞೂ ಸರ್, ಸೂಪರ್ ಆಗೈತೆ.
ಹ್ಞೂ
ಬಂಗಡಿ ಚಲೋ ಇದ್ದವು.
ಹ್ಞೂ
440 ರೂಪಾಯಿ ಕೆಜಿ.
ಹ್ಞೂ
ಮತ್ತು
ಹ್ಞೂ
ಸೂಪರ್ ಆಗಿದೆ ಸರ್.
ಹ್ಞೂ ಮಾನಸನೇ ಈಗ ತಿನ್ನಕ್ಕೆ ಕುಂತಾಳೆ. ಹ್ಞೂ ಮಾನಸಕ್ಕೆ ಬಾಲ.
ನಾನು ತಿನ್ನೋ ಪೀಸ್ ಇದು.
ಹ್ಞೂ ಗೈಸ್ ಖಾರ ಹಚ್ಕಿಂದಳೆ, ಖಾರ ಹಚ್ಕಿಂದು ರವೆನೂ ಹಾಕಿಂದಳೆ. ಸಣ್ಣ ರವೆ ಈಗ ದಣಿ ತಂದಿದ್ದೆ. ಇದು ಮೀನು ಫ್ರೈಯು ಇಲ್ಲಿ ಹಚ್ಚಿಟ್ಟಳು ನೋಡ್ರಿ ರವೆನ. ಆಮೇಲೆ ಮೀನು ಫ್ರೈ ಕುದಿತೈತಿ ನೋಡ್ರಿ, ಹಂಗೆ ಸಿಡಿತೈತಿ, ಸಿಡಿಮದ್ದು ಗುಂಡುಗಳು ಹಾರ್ದಂಗೆ ಹಾರ್ತೈತಿ. ಧನ್ಯವಾದಗಳು, ಇಂತಹ ಅಡಿಗೆಗಳನ್ನು ನನಗೆ ಮಾಡಿ ಬಡಿಸುತ್ತಿದ್ದರಿಂದ ನಿನಗೆ ಒಳ್ಳೆಯದಾಗಲಿ. ನಾನೇ ಕಲಿಸ್ಕೊಟ್ಟಿದ್ದು, ಯಾರಿಗೂ ಹೇಳೋಕೆ ರೆಸಿಪಿನ.
ಹಂಗೆ ಏನೇನು ಹಾಕಿರ ಹೇಳ್ರಿ, ಏನೇನು ಹಾಕಿನ ಹೇಳ್ರಿ.
ಏನ ಇದಕ್ಕೆ ನಾನು ಏನೇನು ಹಾಕಿನಿ ಅದನ್ನ ಇಂಗ್ರೀಡಿಯೆಂಟ್ಸ್ನ ಹೇಳಕ್ಕೆ ಹೋಗ್ಬಾರ್ದು, ಅದು ರುಚಿ ಕಳ್ಕೊಂಬಿಡ್ತೈತೆ ಅದಕ್ಕೆ.
ಗೊತ್ತಿದ್ರೆ ಅಲ್ಲ ಹೇಳಕ್ಕೆ, ಗೊತ್ತಿದ್ರೆ ತಾನೇ ಹೇಳಕ್ಕೆ.
ಇಲ್ಲೈತೆ ನೋಡ್ರಿ ಗೈಸ್, ಇದು ಬಂದು ಇದೆ ಅಂತ ಪಾಪ ಇದ್ರಕ್ಕೆ ಕುಕ್ಕರ್ಗೆ ಅನ್ನ.
ಅನ್ನ.
ಬೆಳಗ್ಗೆ ಮಾಡಿದ ಮೀನು ಸಾರು ಎಷ್ಟು ಉಳ್ದೈತೆ. ಇದು ಮೀನು ಸಾರಲ್ಲ, ಮೀನು ಸಾರು ಇದು. ಅದೇ ಅಂತ ಸರ್ ಪಾಪ ತಿಳಿ ಸಾರು, ಇದು ಮೀನು ಸಾರು. ಬೈಲಿ ಇದು ತಲೆ ಮಂಡೆ, ತಲೆ ನಾವು ತಿನ್ನಲ್ಲ ಆ್ಯಕ್ಚುಲಿ. ನಾವಂದ್ರೆ ನೀ ತಿಂತೀಯಲ್ಲ ಗೈಸ್, ಮೀನು ಮಂಡೆನ ನಾನು ತಿನ್ನಲ್ಲ, ಮಾನಸನೂ ತಿನ್ನಲ್ಲ.
ಇಲ್ಲ.
ಆದರೆ ಅಪ್ಪಾಜಿಗೆ ತುಂಬ ಇಷ್ಟ. ಅಪ್ಪಾಜಿ ಯಾವಾಗಲೂ ನಂಗೆ ಹೇಳ್ತಾನೆ ಇರ್ತೈತಿ, ಮೀನು ಮಂಡೆ ತಿಂದರೆ ಮೈಂಡ್ ಚುರುಕು, ಮೆದುಳು ಚುರುಕಾಗತ್ತೆ ಅಂತೇಳಿ. ಆದರೂ ಮೀನು ಮಂಡೆ ತಿನ್ನಲ್ಲ. ನೋಡ್ರಿ ಮಗ್ಚಾಗ್ತಾ ಇದ್ದಾಳೆ, ನೋಡ್ತಾ ಇದ್ರೆ ಬಾಯಲ್ಲಿ ಹಂಗೆ ಜೊಲ್ಲ ಸುರಿತೈತಿ. ಗೈಸ್ ಯಾರು ಬೇಜಾರು ಮಾಡ್ಕೊಂಬೇಡ್ರಿ, ನೀವು ಮಾಡ್ಕೊಂಡು ತಿನ್ರಿ, ಚೆನ್ನಾಗಿರುತ್ತೆ ಈ ಥರ ಮೀನು ಫ್ರೈ ಮಾಡ್ಕೊಂಡ್ರೆ.
ಇದ್ರ ಬಗ್ಗೆ ಒಂದು ರೆಸಿಪಿನ ಮಾಡೋಣ. ಇವಳು ಹೇಳ್ಬೇಕು, ನನಗೇನು ಬರಲ್ಲ ಮಾಡಕ್ಕೆ ಹೆಂಗೆ ಅಂತ, ಸುಳ್ಳು ಯಾಕೆ ಹೇಳಿ.
ನಾನು ಮಸಾಲ ರೆಡಿ ಮಾಡುವಾಗ ಇವು ಎದ್ದೇ ಇರಲಿಲ್ಲ, ನಾನೇನು ಮಾಡಲಿ?
ನಮ್ಮ ಮಲಗಿಬಿಟ್ಟಿದೆ ಗೈಸ್. ಇವಾಗ ಜಸ್ಟ್ ಸ್ನಾನ ಮಾಡಿ ಫ್ರೆಶ್ ಆಗಿ ಮಲಗಿದ್ದೆ. ಇನ್ನೊಂದು ಟೈಮ್ ಮಾಡಬೇಕಾದ್ರೆ ಏನೇನು ಹಾಕ್ತಾಳೆ ಎಲ್ಲ ಇದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ಲಾಗ್ ಬೇಕು ಅಂತಂದರೆ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ, ಮಾಡೋಣ, ಸರಿನಾ? ಸರಿ, ಇದು ರೆಡಿ ಆಗಲಿ, ರೆಡಿ ಆದ್ಮೇಲೆ ತೋರಿಸ್ತೀನಿ. ಇನ್ನು ಇವಿಷ್ಟು ಬೇಯಬೇಕು.
ಈ ಥರ ಎಲ್ಲ ಕಡೆ ಬೇಯಿಸ್ಬೇಕು.
ಯಾಕೆ ಯಾವ ಥರ?
ಹಿಂಗೆ ಇಲ್ಲಿ ಇಲ್ಲಿ, ಈ ಸೈಡ್ ಈ ಸೈಡ್ ಈ ಸೈಡ್ ಎಲ್ಲ ಕಡೆ ಬೇಯಿಸ್ಬೇಕು.
ಆಮೇಲೆ ಬೆಂದರೆ ಚೆನ್ನಾಗಿ ಖಾರ ಹಿಡಿತೈತೆ.
ಆಮೇಲೆ ಬೆಂದಾದ್ಮೇಲೆ ತಿನ್ಬೇಕು ಬಿಸಿ ಬಿಸಿ.
ಏನ
ಬೆಂದಾದ್ಮೇಲೆ ಬಿಸಿ ಬಿಸಿ ತಿನ್ಬೇಕು.
ಖಾರ ಹಿಡಿತೈತಾ?
ಆ ಬಿಸಿ ಬಿಸಿ ತಿಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಖಾರ ಖಾರ ಚೆನ್ನಾಗಿ ಹಿಡಿತೈತೆ ಅಂತ.
ಹಂಗೆ ಬೇಯಿಸಿಲ್ಲ ಅಂದರೆ ಈ ಹಸಿ ಬಿಸಿ ತಿನ್ನೋಕ್ಕಾಗಲ್ಲ.
ಇದೆಲ್ಲ ಸ್ಪಾನ್ಸರ್ ಬಂದ್ಬಿಟ್ಟು ನಮ್ಮ ಅಪ್ಪಾಜಿ. ನಮ್ಮ ಅಪ್ಪಾಜಿಗೆ ಒಂದು ಕ್ರೆಡಿಟ್ಸ್, ಧನ್ಯವಾದಗಳು ಅಪ್ಪಾಜಿ. ನಮ್ಮ ಅಪ್ಪಾಜಿ ಏನು ಊಟಕ್ಕೆ ಬರ್ತಾರೆ, ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ, ತಿಂತಾ ಇರಿ, ಖುಷಿಯಾಗಿರಿ ಅಷ್ಟೇ. ಗೈಸ್, ಊಟ ಮಾಡ್ತಾ ಇದೀವಿ ನೋಡಿ. ಫ್ರೈಯು ಮಾನಸ ಉಣ್ತಾ ಇದ್ದಾಳೆ. ಅಪ್ಪಾಜಿ ಆಮೇಲೆ ಬರ್ತೀನಿ ಅಂತ ಅಂತೂ ಏನೋ ಕೆಲಸ ಐತಂತೆ. ಊಟ ಮುಗಿಸಿ ಇವಾಗ ಈ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.